ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲರೂ ತುಂಬಾ ಕೇಳ್ತಾ ಇದ್ರಲ್ವಾ, ಪೂಜಾ ರೂಮ್ ಟೂರ್ ಮಾಡಿ, ಪೂಜಾ ರೂಮ್ ಟೂರ್ ಮಾಡಿ ಅಂತಂದ್ಬಿಟ್ಟು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಪೂಜಾ ರೂಮ್ ಟೂರ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಕುಬೇರ ಯಂತ್ರದ ಪೂಜೆ ಬಗ್ಗೆನೂ ಒಂದು ಸ್ವಲ್ಪ ತಿಳಿಸ್ಕೊಡಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ರಲ್ವಾ, ಆ ಪೂಜೆ ಬಗ್ಗೆನೂ ಅಷ್ಟೇ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ಸನ್ನು ಕೊಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಪೂಜೆ ರೂಮ್ ಬಂದ್ಬಿಟ್ಟು ಎಲ್ಲ ವುಡ್ಡಲ್ಲೇ ಮಾಡಿರೋದು. ಮೇಲ್ಗಡೆ ವೈಟ್ ಕಲರಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ POP ಮಾಡಿಸಿರೋದು. ಇನ್ನು ಕೆಳಗಡೆ ಇರೋದೆಲ್ಲ ವುಡ್ಡಲ್ಲೇ ಮಾಡಿಸಿರೋದು. ನೆಕ್ಸ್ಟ್ ಆಮೇಲೆ ನಮ್ಮ ಪೂಜಾ ರೂಮ್ ಮೆಜರ್ಮೆಂಟ್ ಬಂದ್ಬಿಟ್ಟು 4x4 ಇದೆ. ಆದರೆ ನಾವು ಯಾವುದೇ ಒಂದು ಗೋಡೆಗೂ ಅಟ್ಯಾಚ್ ಮಾಡಿಲ್ಲ, ಎಲ್ಲ ಕಡೆನೂ ಒಂದು ಸ್ವಲ್ಪ ಸ್ಪೇಸನ್ನು ಬಿಟ್ಟಿದ್ದೀವಿ. ಈ ಕಡೆ ವಾಶ್ ಬೇಷನ್ ಇದೆ ಅಲ್ವಾ, ಇಲ್ಲೂ ಅಷ್ಟೇ ನಾವು ಅಟ್ಯಾಚ್ ಮಾಡಿಸಿಲ್ಲ. ನೆಕ್ಸ್ಟು ಇನ್ನು ಈ ಕಡೆಗೆ ಬಂದರೆ ಇನ್ನೂ ಶಿಂಕ್ ಇದೆ, ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ನಾವು ಎಲ್ಲೂ ಅಟ್ಯಾಚ್ ಮಾಡಿಲ್ಲ. ಅದಾದಮೇಲೆ ಹಿಂದೆಗಡೆ ಗೋಡೆಗೂ ಅಷ್ಟೇ ನಾವು ಅಟ್ಯಾಚ್ ಮಾಡಿಲ್ಲ, ಯಾಕಂದರೆ ಹಿಂದೆಗಡೆ ಫ್ಲ್ಯಾಟ್ ಇದೆ ಅಲ್ವಾ, ಅಲ್ಲಿ ಅವ್ರದ್ದು ಮಾಸ್ಟರ್ ಬೆಡ್ರೂಮ್ ಟಾಯ್ಲೆಟ್ ಬರುತ್ತೆ, ಹಾಗಾಗಿ ನಾವು ಅಟ್ಯಾಚ್ ಮಾಡಿಲ್ಲ. ಅಲ್ಲೂ ಒಂದು ಸ್ವಲ್ಪ ಗ್ಯಾಪನ್ನು ಬಿಟ್ಟು ಈ ಪೂಜೆ ರೂಮ್ನ ಮಾಡಿಸಿರೋದು. ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮದು ಫ್ಲ್ಯಾಟು, ಬೇರೆ ಎಲ್ಲೂ ಕಡೆಯೂ ನಮಗೆ ದೇವ್ರ ಮನೆ ಮಾಡಿಸ್ಕೊಳ್ಳೋದಕ್ಕೆ ಜಾಗ ಇರಲಿಲ್ಲ, ಇಲ್ಲೇ ಮಾಡಿಸ್ಬೇಕಾಗಿತ್ತು. ಹಾಗಾಗಿನೇ ನಾವು ಇನ್ನೇನು ಮಾಡೋದು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು, ಅವರು ಆರ್ಕಿಟೆಕ್ಟ್ ಇಂಜಿನಿಯರ್ ಅಲ್ವಾ, ನಾನು ಸುಮಾರಷ್ಟು ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಅವರು ಎಲ್ಲ ಕಡೆ ಗ್ಯಾಪ್ ಬಿಟ್ಟು ನಾವು ಪೂಜೆ ರೂಮ್ನ ಸೆಟ್ ಮಾಡ್ಕೊಳ್ಬಹುದು ಅಂತ ಹೇಳಿದ್ರು. ಹಾಗಾಗಿ ನಾವು ಸುತ್ತಲೂ ಗ್ಯಾಪ್ ಬಿಟ್ಟು ಪೂಜೆ ರೂಮ್ನ ಸೆಂಟ್ರಿಗೆ ತೊಗೊಂಬಂದಿದ್ದೀವಿ. ಅಂದರೆ ಒಂದು ಸ್ವಲ್ಪ ಒಂದೊಂದು ಅಡಿಯಷ್ಟು ಗ್ಯಾಪ್ ಬಿಟ್ಟಿದ್ದೀವಿ, ಆ ಕಡೆ ಈ ಕಡೆ ಮತ್ತು ಹಿಂದೆಗಡೆ ಎಲ್ಲ ಕಡೆನೂ ಗ್ಯಾಪ್ ಬಿಟ್ಟು ಪೂಜೆ ರೂಮ್ನ ಸೆಟ್ ಮಾಡಿರೋದು. ಆಮೇಲೆ ನಮ್ಮ ಪೂಜಾ ರೂಮ್ ಡೋರು ಯಾವ ಫೇಸಿಂಗಲ್ಲಿದೆ ಅಂತಂದರೆ ವೆಸ್ಟ್ ಫೇಸಿಂಗಲ್ಲಿದೆ. ನಾವು ದೇವ್ರ ಫೋಟೋಸನ್ನು ಪೂರ್ವದ ಗೋಡೆಗೆ ಇಟ್ಟು ಪೂರ್ವದ ಕಡೆಗೆ ಮುಖ ಮಾಡಿಕೊಂಡು ಪೂಜೆ ಮಾಡ್ತೀವಿ. ಆ್ಯಕ್ಚುಲಿ ಇದೇ ರೀತಿಯಾಗಿ ದೇವ್ರ ಮನೆ ಇರಬೇಕಂತೆ, ಆದರೆ ಎಲ್ಲರೂ ಇಲ್ಲ, ಪಶ್ಚಿಮದ ಗೋಡೆಗೆ ಫೋಟೋಸನ್ನು ಇಟ್ಟು ದೇವ್ರ ಮನೆ ಡೋರನ್ನು ಪೂರ್ವಕ್ಕೆ ತಿರುಗಿಸಿರ್ತಾರಂತೆ. ಆದರೆ ಸೂರ್ಯ ಉದಯಿಸುವುದು ಪೂರ್ವದ ಕಡೆನೇ ಅಲ್ವಾ, ದೇವಾನು ದೇವತೆಗಳೆಲ್ಲ ಇರೋದು ಪೂರ್ವದ ಕಡೆನೇ ಅಂತೆ. ಹಾಗಾಗಿನೇ ನಾವು ಪೂರ್ವದ ಕಡೆ ಮುಖ ಮಾಡಿಕೊಂಡು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ. ಅವರು ಸಾಕಷ್ಟು ಈ ಮನೆಗಳನ್ನು ಪ್ಲ್ಯಾನ್ ಮಾಡ್ತಾ ಇರ್ತಾರಲ್ವ, ಅವ್ರಿಗೆಲ್ಲ ಇದೇ ರೀತಿಯಾಗಿ ಹೇಳ್ತಾರೆ. ಕೆಲವರು ಒಪ್ಕೊಂಡು ಇದೇ ರೀತಿಯಾಗಿ ಮಾಡಿಸ್ಕೊತಾರೆ, ಕೆಲವರು ಇಲ್ಲ ನಮ್ಗೆ ಹಾಗೇ ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಇವರು ಮಾಡ್ಕೊಡ್ತಾ ಇರ್ತಾರೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಮನೆ ಮೇಲ್ಗಡೆ ಗ್ಲಾಸ್ ಮೇಲೆ ನಾವು ಈ ರೀತಿಯಾಗಿ ಗಜಲಕ್ಷ್ಮಿ ಅಮ್ಮನವರನ್ನು ಮಾಡಿಸ್ಕೊಂಡಿದ್ದೀವಿ. ಇನ್ನು ಗಜಲಕ್ಷ್ಮಿ ಅಮ್ಮನವ್ರ ಹಿಂದೆ ಲೈಟ್ ಹಾಕಿದ್ದಾರೆ, ಅದು ಹಿಂದೆಗಡೆನೇ ಹಾಕಿದ್ದಾರೆ. ನಾವು ಮೇಲೆ ಒಂದು ಟಾಪ್ ಇದೆ ಅಲ್ವಾ, ಅಲ್ಲಿಗೆ ಹಾಕಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ವಿ. ಆದರೆ ಅವರು ಅಷ್ಟರಲ್ಲಿ ಹಾಕ್ಬಿಟ್ಟಿದ್ರು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನಾವು ಸುಮ್ಮನಾದ್ವಿ. ನೆಕ್ಸ್ಟ್ ಇಲ್ಲಿ ಡೋರ್ ನೋಡ್ತಾ ಇರ್ಬೋದು, ಡೋರ್ ವುಡ್ದೇನೆ. ಎಲ್ಲರೂ ಗ್ಲಾಸ್ದ ಅಂತ ಕೇಳ್ತಾ ಇದ್ರಿ, ಅಲ್ಲ ಇದು ವುಡ್ದೇನೆ, ಇದು CNC cutting ಅಂತ ಮಾಡ್ತಾರೆ. ಬಟ್ ವುಡ್ಡು ಬೇರೆ ರೀತಿಯಾಗಿರುತ್ತೆ ಡೋರ್ಗೆ. ಮಾಮೂಲಿಯಾಗಿ ವಾರ್ಡ್ರೋಬ್ಗೆ ಮತ್ತು ಒಳಗಡೆ ಹಾಕಿರೋ ವುಡ್ಡು ಬೇರೆ, ಡೋರ್ಗೆ ಹಾಕಿರೋ ವುಡ್ಡು ಬೇರೆ.
ನೆಕ್ಸ್ಟ್ ಇನ್ನು ಒಳಗಡೆಗೆ ಬಂದರೆ ನಾವು ಈ ರೀತಿಯಾಗಿ ದೇವ್ರ ಮನೆಯನ್ನು ಮಾಡಿಸ್ಕೊಂಡಿದ್ದೀವಿ. ಇನ್ನು ಕಲ್ಲು ಬಂದು ನಾವು ಕ್ವಾಡ್ಸನ್ನು ಹಾಕ್ಸ್ಕೊಂಡಿದ್ದೀವಿ. ಚೆನ್ನಾಗಿದೆ ಕ್ವಾಡ್ಸ್ ಹಾಕಿರೋದ್ರಿಂದ ದೇವ್ರ ಮನೆಗೆ ಒಂದು ಲುಕ್ ಅನ್ನೋದು ಬಂತು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ನನಗೆ ತುಂಬ ಇಷ್ಟ ಆಯಿತು ನಮ್ಮ ದೇವ್ರ ಮನೆ ಈ ರೀತಿಯಾಗಿ ಬರುತ್ತೆ ಅಂತಲೇ ಅಂದ್ಕೊಂಡಿಲ್ಲ. ಆಮೇಲೆ ನಾನು ದೇವ್ರ ಮನೆ ಒಳಗಡೆ 2 ಫೋಟೋ ಮಾತ್ರ ಇಟ್ಕೊಂಡಿದ್ದೀನಿ. ಲಕ್ಷ್ಮೀ ಅಮ್ಮನವರ ಫೋಟೋ ಮತ್ತು ಗಣಪತಿ ಫೋಟೋ ಇವೆರಡೇ ಇಟ್ಕೊಂಡಿದ್ದೀನಿ. ಫ್ಯೂಚರಲ್ಲಿ ನಾವೇನಾದರೂ ಅಯೋಧ್ಯೆಗೆ ಹೋಗಿದ್ದೀವಿ ಅಂತಂದರೆ ರಾಮರ ಪಟ್ಟಾಭಿಷೇಕ ಒಂದು ಫೋಟೋನ ತೊಗೊಂಬಂದು ಮೇಲ್ಗಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಬೇರೆ ಎಕ್ಸ್ಟ್ರಾ ಫೋಟೋಸ್ ಅಂತ ನಾನು ಏನು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಅದಾದಮೇಲೆ ನಾನು ಕಳಶ ಕೂರಿಸೋದಕ್ಕಿಂತ ಮುಂಚೆ ಅಷ್ಟದಳ ಪದ್ಮಾವತಿ ರಂಗೋಲಿಯನ್ನು ಯಾವಾಗಲೂ ಅಷ್ಟೇ ಕಳಶದ ಕೆಳಗಡೆ ನಾನು ಹಾಕೇ ಹಾಕಿರ್ತೀನಿ. ಆಮೇಲೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದೇನೋ, ನಮ್ಮ ಮನೆಯಲ್ಲೆಲ್ಲ ದೇವ್ರ ಮನೆ ಈಸ್ಟ್ ಫೇಸಿಂಗ್ ಆಗಿದೆ ಮಂಜು ಅಂತಂದ್ಬಿಟ್ಟು ಹಂಗೂ ಇಟ್ಕೋಬೋದು. ಇವಾಗ ನಮ್ಮಮ್ಮ ಮನೆಯಲ್ಲೆಲ್ಲ ಈಸ್ಟ್ ಫೇಸಿಂಗಲ್ಲೇ ಇರೋದು. ನನ್ನ ಮದುವೆ ಆದಮೇಲೆ ನನ್ನ ಹಸ್ಬೆಂಡು ಈ ರೀತಿಯಾಗಿ ಹೇಳಿದಾಗ ಹೌದಲ್ವಾ ಇದು ನಿಜಾನೇ ಅಂತ ನಾನು ಅಂದ್ಕೊಂಡಿದ್ದು. ನಾವು ಈಸ್ಟ್ ಫೇಸಿಂಗು ಡೋರ್ ಏನಾದರೂ ಬಂದಿದ್ರೆ ನಾವು ಹಂಗೆ ಇಟ್ಕೊತಾ ಇದ್ವಿ. ನಮ್ಗೆ ಅನುಕೂಲ ಇರಲಿಲ್ಲ ಅಂತಂದ್ಬಿಟ್ಟು ನಾವು ಈ ರೀತಿಯಾಗಿ ಇಟ್ಕೊಂಡಿದ್ದು. ಹಿಂಗೂ ಇಟ್ಕೊಳ್ಬೋದು, ಹಂಗೂ ಇಟ್ಕೊಳ್ಬೋದು, ತೊಂದರೆ ಏನೂ ಇಲ್ಲ. ನೆಕ್ಸ್ಟ್ ಇವಾಗ ಈ ಅಷ್ಟದಳ ಪದ್ಮಾವತಿ ರಂಗೋಲಿ ಮಧ್ಯದಲ್ಲಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ತೀನಿ. ಆಮೇಲೆ 8 ಒಂದು ದಳಗಳು ಬಂದಿರುತ್ತಲ್ವ, ಆ ಒಂದು ದಳಕ್ಕೆ ಅರಿಶಿನ ಹಾಕ್ತೀನಿ, ಒಂದು ದಳಕ್ಕೆ ಕುಂಕುಮ ಹಾಕ್ತೀನಿ. ಈ ರೀತಿಯಾಗಿ 4 ದಳಕ್ಕೆ ನಾನು ಅರಿಶಿನ ಹಾಕ್ತೀನಿ, 4 ದಳಕ್ಕೆ ನಾನು ಕುಂಕುಮ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಆಮೇಲೆ ವೇದ ಅನ್ನೋರು ಕಮೆಂಟ್ ಮಾಡಿದರು, ಮಂಡೇ ನನ್ನ ಮಗಳ ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day ಡಿಂಪನ ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಕಂದ. ಹಾಗೆ ಶಿವರಂಜನ್ ಅನ್ನೋ ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಏಪ್ರಿಲ್ 17ಗೆ ನನ್ನ ಮಗಂದು ಬರ್ತ್ಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Many more happy returns of the day Raju ಪುಟ್ಟ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿಪ್ಪ. ನೆಕ್ಸ್ಟ್ ಹಾಗೆ ಸೌಮ್ಯ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಏಪ್ರಿಲ್ 20ಗೆ ನನ್ನ ಮಗಂದು ಬರ್ತಡೇ ಇದೆ, ವಿಶ್ ಮಾಡಿ ಮಂಜು ಅಂತಂದ್ಬಿಟ್ಟು. Vinod Kumar, many more happy returns of the ಡೇಪ್ಪ, ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ದೇವರಲ್ಲಿ ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಈಗ ರಂಗೋಲಿ ಹಾಕಿದ್ದಾಯಿತು, ಅದ್ರ ಮೇಲೆ ಪೀಠ ಇಟ್ಟು ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಗಾಜಿನ ಬಾಕ್ಸಲ್ಲಿ ನಾನು ನಮ್ಮ ಮನೆ ದೇವ್ರ ವಾರ ಬಂದ್ಬಿಟ್ಟು ಶುಕ್ರವಾರ ಅಲ್ವಾ, ಆ ದಿನ ನಾನು ವೀಕ್ಲಿ ವೀಕ್ಲಿ ಒಂದು 5 ರುಪೀಸ್ ಆಗಿರ್ಬೋದು, 10 ರುಪೀಸ್ ಆಗಿರ್ಬೋದು, ಈ ರೀತಿಯಾಗಿ ಹಾಕ್ತಾ ಇರ್ತೀನಿ. ನಾವು ಯಾವಾಗ ಮನೆ ದೇವ್ರ ದೇವಸ್ಥಾನಕ್ಕೆ ಕದ್ರಿಗೆ ಹೋಗ್ತೀವೋ ಆವಾಗ ಆ ಕಾಯಿನ್ಸ್ನೆಲ್ಲ ತೊಗೊಂಡೋಗಿ ಮನೆ ದೇವ್ರ ದೇವಸ್ಥಾನದ ಉಂಡಿಗೆ ಹಾಕಿ ಬರ್ತೀವಿ. ನೆಕ್ಸ್ಟು ಈ ಒಂದು ಬಾಕ್ಸಲ್ಲಿ ನಮ್ಮ ಅತ್ತೆಯವರು ಈ ಆಲದ ಮರದ ಬೇರು ಮತ್ತು ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ ಕಾಳೆಲ್ಲ ಹಾಕ್ಬಿಟ್ಟು ಗುರುವಾರ ದಿನ ಒಂದು ನಕ್ಷತ್ರ ಬರುತ್ತಂತೆ, ಅದು ಯಾವ್ದು ನಕ್ಷತ್ರ ಅಂತ ನಾನು ಮರ್ತೋಗಿದ್ದೀನಿ. ಆ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ, ಈ ಪೂಜಾ ಮಂಟಪ ಟೂರ್ ಅಂತ ಮಾಡಿದ್ದೀನಿ, ವಿಡಿಯೋ ಸರ್ಚ್ ಮಾಡಿ ನೋಡಿ, ಅದರಲ್ಲಿ ನಾನು ಡೀಟೇಲಾಗಿ ಎಲ್ಲ ಹೇಳಿದ್ದೀನಿ. ಆ ಒಂದು ಬೇರನ್ನು ಅವರು ಈ ಬಾಕ್ಸಲ್ಲಿ ಇಟ್ಟು ಲೈಫ್ ಲಾಂಗ್ ನಾವು ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಈ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಅಷ್ಟಾಗಿ ಬರೋದಿಲ್ಲ ಅಂತಂದ್ಬಿಟ್ಟು ನಮ್ಮ ಅತ್ತೆಯವರು ಕೊಟ್ಟಿರೋದು. ಇದನ್ನು ಓಪನ್ ಮಾಡಬಾರ್ದು ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾನು ಓಪನ್ ಮಾಡಿ ತೋರಿಸೋದಿಲ್ಲ. ಲೈಫ್ ಲಾಂಗ್ ಇದು ಹಂಗೆ ಇರುತ್ತಂತೆ. ಬೇರೆ ಆಗಿರೋದ್ರಿಂದ ಅದೇನೂ ಆಗೋದಿಲ್ಲ, ಹಾಳಾಗೋದಿಲ್ಲ, ಚೆನ್ನಾಗೇ ಇರುತ್ತೆ, ಹಾಗೆ ಇಟ್ಕೊಂಡು ಪೂಜೆ ಮಾಡಮ್ಮ ಅಂತ ಹೇಳಿದ್ರು. ನಮ್ಮ ಅತ್ತೆಯವ್ರ ಮನೆಯಲ್ಲೂ ಇಟ್ಟಿದ್ದಾರೆ, ಹಾಗೆ ನನಗೂ ತೊಗೊಂಬಂದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ಪೀಠದ ಮೇಲೆ ನಾನು ಒಂದು ಬೆಳ್ಳಿ ಒಂದು ತಟ್ಟೆಯನ್ನು ಇಟ್ಟು ಅದಕ್ಕೆ ಒಂದು 5 ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ ಅದರಲ್ಲಿ ಓಮ್ ಅಂತ ಬರೆದ್ಬಿಟ್ಟು ಅರ್ಶಿನ ಕುಂಕುಮ ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ಬಾಕ್ಸ್ಗಳಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ. ಅದರಲ್ಲಿ ಬಂದ್ಬಿಟ್ಟು ಇವಾಗ ಇಟ್ನಲ್ಲ ಅಲ್ಲಿ ಬಂದ್ಬಿಟ್ಟು ಒಂದು ಕಪ್ಪು ಅರಿಶಿಣ ಅಂತಾರೆ, ಅದನ್ನು ತೊಗೊಂಬಂದು ಇಟ್ಟಿದ್ದೀನಿ. ಅದೆಲ್ಲಿ ಸಿಗುತ್ತೆ ಅಂತಂದರೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಯಾಕೆ ಇಡ್ತಾರೆ ಅಂತಂದರೆ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಅನ್ನೋದು ಬೀಳದೆ ಇರುತ್ತೆ, ಮತ್ತು ನೆಗೆಟಿವ್ ಎನರ್ಜಿಗಳು ಅಷ್ಟಾಗಿ ಬರೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಆ ಬಾಕ್ಸಲ್ಲಿ ಕಪ್ಪು ಅರಿಶಿಣನ ಹಾಕ್ಬಿಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಂದ್ಬಿಟ್ಟು ಅದೊಂದು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಒಂದು ಬಾಕ್ಸಲ್ಲಿ ಈ ರೋಡಲ್ಲಿ ಕಾಯಿನ್ಸ್ ಎಲ್ಲ ಸಿಗುತ್ತಲ್ವ, ಅದನ್ನು ಹಾಕಿದ್ದೀನಿ. ಅದಾದಮೇಲೆ ಈ ಹೋಮದಲ್ಲೆಲ್ಲ ಕಾಯಿನ್ಸ್ ಹಾಕಿ ಸುಟ್ಟಿರ್ತಾರಲ್ವ, ದೊಡ್ಡ ದೊಡ್ಡ ಹೋಮಗಳು ಮಾಡಿದಾಗ ಆ ಕಾಯಿನ್ಸನ್ನು ಹಾಕಿದ್ದೀನಿ. ಅದು ಬಿಟ್ಟರೆ ಇನ್ನು ನೋಟುಗಳು ಅಷ್ಟೇ ಸಿಕ್ಕಿರೋದೆ. ಆಮೇಲೆ ಇನ್ನೊಂದು ನೋಟ್ ಬಂದುಬಿಟ್ಟು ನನ್ನ ಬ್ರದರ್ ಇನ್ ಲಾ ಅಮೇರಿಕಾದಿಂದ ಬಂದಾಗ ಅವರೊಂದು ಡಾಲರ್ ನೋಟನ್ನು ಕೊಟ್ಟಿದ್ದರು. ಅದನ್ನು ಇಲ್ಲಿ ಚಲಾವಣೆ ಮಾಡೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಆ ಬಾಕ್ಸಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈ ಬಟ್ಲಲ್ಲಿ ಬಂದುಬಿಟ್ಟು ನಮ್ಮಮ್ಮ ಅವರು ಊರ ಹತ್ರ ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿ ಒಂದು ನಿಂಬೆಹಣ್ಣನ್ನು ಕೊಟ್ಟಿದ್ದರು, ಅದನ್ನ ತೊಗೊಂಬಂದಿಟ್ಟಿದ್ದೀನಿ. ಅದಾದಮೇಲೆ ನಮ್ಮನೆ ಗೃಹ ಪ್ರವೇಶದಲ್ಲಿ ಲಕ್ಷ್ಮೀ ಅಮ್ಮನವ್ರಿಗೆ ಒಂದು ಕುಂಕುಮಾರ್ಚನೆ ಮಾಡಿದರು, ಆ ಕುಂಕುಮ ಮತ್ತು ನಿಂಬೆಹಣ್ಣು ಅಲ್ಲಿಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಇನ್ನು ಒಂದು ಬಟ್ಟೆಯಲ್ಲಿ ಏನು ಗಂಟಾಕಿ ಇಟ್ಟಿದ್ದೀನಿ ಅಂತಂದ್ಬಿಟ್ಟು ನೆಕ್ಸ್ಟ್ ಹೇಳ್ತೀನಿ. ಇವಾಗ ಈ ಒಂದು ಬಾಕ್ಸಲ್ಲಿ ಬಂದುಬಿಟ್ಟು ಒಂದು 6 ಏಲಕ್ಕಿ, ಒಂದು 6 ಲವಂಗನ ಹಾಕಿಟ್ಟಿದ್ದೀನಿ. ಇದೆಲ್ಲ ಲಕ್ಷ್ಮೀ ಅಮ್ಮನವ್ರಿಗೆ ಇಷ್ಟ ಅಂತೆ, ಹಾಗಾಗಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದು ಅಂತಂದ್ಬಿಟ್ಟು 6-6 ಹಾಕಿಟ್ಟಿದ್ದೀನಿ. ಅದಾದಮೇಲೆ ಇನ್ನೊಂದು ಬಾಕ್ಸಲ್ಲಿ ಬಂದುಬಿಟ್ಟು ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಅನ್ನೋದು ಬಂದಿತ್ತಲ್ವ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಶುಭ ಕಾರ್ಯಗಳಿಗೆ ಹೊರಗೆ ಹೋಗ್ಬೇಕಾದ್ರೆ ಮತ್ತು ಏನಾದರೂ ಕೆಲಸದ ಮೇಲೆ ಹೊರಗಡೆ ಹೋಗಬೇಕು ಅಂತಂದರೆ ಒಂದು 4 ಮಂತ್ರಾಕ್ಷತೆ ಕಾಳನ್ನು ತಲೆ ಮೇಲೆ ಹಾಕ್ಕೊಂಡು ಹೊರಗಡೆ ಹೋದರೆ ಆ ಕೆಲಸಗಳು ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇರ್ತಾರಲ್ವ, ಹಾಗಾಗಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ದೇವ್ರ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಆಮೇಲೆ ಹೊರಗಡೆ ಹೋಗ್ಬೇಕಾದ್ರೆ ಕೈಗೆ ಬೇಗ ಸಿಗುತ್ತೆ ಅಂತಲೂ ಅಲ್ಲಿಟ್ಟಿದ್ದೀನಿ. ಅದಾದಮೇಲೆ ಇದನ್ನು ಹೇಳ್ಬೋದು ಹೇಳ್ಬಾರ್ದು ನನಗಂತೂ ಗೊತ್ತಿಲ್ಲ. ಮುಂದೆ ನಮಗೆ ಪಾಪು ಅಂತ ಆದಾಗ ಆ ಪಾಪು ತಲೆ ಮೇಲೆ ಒಂದು 4 ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು ಅನ್ನೋ ಆಸೆಯಿಂದ ಹಾಗೆ ಜೋಪಾನ ಮಾಡಿ ಇಟ್ಕೊಂಡಿದ್ದೀನಿ ಆ ಒಂದು ಮಂತ್ರಾಕ್ಷತೆ ಕಾಳುಗಳನ್ನು. ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾಗಿರುವಂತಹ ತಾಮ್ರದ ಚೆಂಬನ್ನು ತಗೊಂಡಿದ್ದೀನಿ. ಆ ತಾಮ್ರದ ಚೆಂಬಿನ ಕಂಠಕ್ಕೆ ಒಂದು 3 ರೌಂಡು ಅರಿಶಿಣದ ದಾರವನ್ನು ಕಟ್ಟಿದ್ದೀನಿ. ಅದಾದಮೇಲೆ ಗಂಧ ಕುಂಕುಮ ಇಟ್ಟು ಆ ತಾಮ್ರದ ಚೆಂಬಿನ ಒಳಗಡೆ ನಾನು ಇವಾಗ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ನಾವು ಅಡುಗೆಗೆ ಯೂಸ್ ಮಾಡುವಂತಹ ಅಕ್ಕಿಯನ್ನೇ ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾರೆ ಅಂತಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರ್ತೀನಿ ನಾನು. ಇವಾಗ ಆ ಒಂದು ಅಕ್ಕಿ ಕಾಳು ಮೇಲೆ ನಾನು ಅರಿಶಿನ ಕುಂಕುಮ, ಅದಾದಮೇಲೆ ಈ ಒಂದು ಏನಂತಾರೆ ಅರಿಶಿಣದ ಕೊಂಬುಗಳಿರುತ್ತಲ್ವ ಅದನ್ನು ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡಬೇಕಾದ್ರೆ ಅದ್ರ ಮೇಲೆ ಒಂದು ರೆಡ್ ರೋಸನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀನಿ. ಸದಾ ನಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿರಲಿ ಅಂತಂದ್ಬಿಟ್ಟು.
ನೆಕ್ಸ್ಟ್ ಇವಾಗ ಬೆಳ್ಳಿ ಕುಂಕುಮದ ಬಟ್ಲುಗಳನ್ನು ಇಡ್ತಾ ಇದ್ದೀನಿ. ಇಲ್ಲಿ ನಾನು ಮಾತ್ರ ಪೂಜೆ ಮಾಡಬೇಕಾದ್ರೆ ಅರ್ಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ತೀನಿ. ಇನ್ನು ಹೊರಗಡೆ ಇಟ್ಟಿರುವಂಥದ್ರಲ್ಲಿ ದೇವರುಗಳಿಗೆ ಯೂಸ್ ಮಾಡ್ತೀನಿ. ಇನ್ನೊಂದು ಸೆಟ್ ಇಟ್ಕೊಂಡಿರ್ತೀನಿ. ಅದನ್ನು ಯಾರಾದರೂ ಮುತ್ತೈದೆಯರು ಮನೆಗೆ ಬಂದಾಗ ಆ ಕುಂಕುಮದ ಬಟ್ಲುಗಳಿಂದ ಅವ್ರಿಗೆ ಅರ್ಶಿನ ಕುಂಕುಮನ ಕೊಡ್ತೀನಿ. ಈ ರೀತಿಯಾಗಿ ನಾನು ಒಂದು 3 ಸೆಟ್ಟಾಗಿ ಕುಂಕುಮದ ಬಟ್ಲುಗಳನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ತಾಮ್ರದ ಪ್ಲೇಟನ್ನು ಇಟ್ಟಿದ್ದೀನಿ, ಇನ್ನೊಂದು ಕಂಚಿ ಪ್ಲೇಟನ್ನು ಇಟ್ಟು ಅದರೊಳಗಡೆ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಇದ್ರೊಳಗಡೆ ನಾನು ಆಮೇಲೆ ನನ್ನ ಹತ್ರ ಇರುವಂತಹ ವಿಗ್ರಹಗಳನ್ನು ಕೂರಿಸ್ತೀನಿ. ನೆಕ್ಸ್ಟ್ ಆಗಲೇ ಹೇಳಿದ್ನಲ್ವ ನಾನು ಒಂದು ಬಟ್ಟೆಯಲ್ಲಿ ಏನು ಗಂಟಾಕಿಟ್ಟಿದ್ದೀನಿ ಅಂತಂದ್ಬಿಟ್ಟು, ಅದು ಶಿವರಾತ್ರಿ ಹಬ್ಬ ಬರುತ್ತಲ್ವ ಆ ಟೈಮಲ್ಲಿ ಗುರುವಾರ, ಇನ್ನೇನು ಹಬ್ಬ ಶುಕ್ರವಾರ ಇದೆ, ಶನಿವಾರ ಇದೆ, ಇಲ್ಲ ಅಂತಂದರೆ ಬುಧವಾರ ಇದೆ ಅನ್ನುವಾಗ ಗುರುವಾರದ ದಿನ ಸಂಜೆ ಆಗಿರ್ಬೋದು, ಇಲ್ಲ ಅಂತಂದರೆ ಬೆಳಗ್ಗೆ ಆಗಿರ್ಬೋದು, ಆ ಟೈಮಲ್ಲಿ ಊಂಬತ್ತಿ ಗಿಡದ ಬೇರು, ಅದಾದಮೇಲೆ ಅಕ್ಷತೆ ಕಾಳು, ಅರಿಶಿನ ಕುಂಕುಮ, ಗಂಧ ಒಂದು ಸ್ವಲ್ಪ ಇದೆಲ್ಲ ಹಾಕಿ ಒಂದು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ದೇವ್ರ ಮುಂದೆ ಹೇಳಿಬಿಟ್ಟು ಡೈಲಿ ಪೂಜೆ ಮಾಡ್ತಾ ಬರ್ತಾಯಿದ್ರೆ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಅದು ನೆರವೇರುತ್ತಂತೆ. ನಾನು ಅದನ್ನು ಲೀಸ್ ಮನೆಗೋಸ್ಕರ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ಇಯರ್ ಶಿವರಾತ್ರಿಗೆ ನಾವು ಲೀಸ್ ಮನೆಯಲ್ಲೇ ಇದ್ವಿ. ಆ ಒಂದು ಕೋರಿಕೆ ಆಗ ನನಗೆ ನೆರವೇರ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನು ಬೇರೆ ಒಂದು ಕೋರಿಕೆಯನ್ನು ಇಟ್ಕೊಂಡು ಮತ್ತೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಅದನ್ನು ಮಾಡೋದಕ್ಕೆ ಅನುಕೂಲನೇ ಆಗಲಿಲ್ಲ. ಏನಾದರೂ ಒಂದು ಪ್ರಾಬ್ಲಮ್ ಬಂದು ನನಗೆ ಅದನ್ನು ಮಾಡೋದಕ್ಕೇ ಆಗಲಿಲ್ಲ. ಅದು ಇನ್ನೇನು ಶಿವರಾತ್ರಿ ಹಬ್ಬ ಬರುತ್ತೆ ಅನ್ನೋ ಟೈಮಲ್ಲಿ ಗುರುವಾರ ದಿನ ಮಾಡಬೇಕಾಗುತ್ತೆ, ನನಗೆ ಮಾಡೋದಕ್ಕೇ ಆಗಲಿಲ್ಲ. ಹಾಗಾಗಿ ಮತ್ತೆ ನಾನು ಮಾಡಲಿಲ್ಲ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಪ್ಲೇಟುಗಳಲ್ಲಿ ವಿಗ್ರಹಗಳನ್ನು ಇಟ್ಟಿದ್ದೀನಿ. ಇಲ್ಲಿ ಒಂದು ಹಸುಕರು ಇದೆ ಅಲ್ವಾ, ಅದನ್ನು ನಾನೇ ತೊಗೊಂಡಿದ್ದು. ಇನ್ನು ಆಂಜನೇಯನ ವಿಗ್ರಹ ಬಂದುಬಿಟ್ಟು ನಮ್ಮ ಚಿಕ್ಕತ್ತೆಯವರು ತೊಗೊಂಬಂದು ಕೊಟ್ಟಿದ್ದು. ಅದಾದಮೇಲೆ ಇನ್ನೊಂದು ಹಸುಕರು ಪುಟ್ಟದಾಗಿದೆ ಅಲ್ವಾ, ಅದು ನಮ್ಮ ಲೀಸ್ ಮನೆಯಲ್ಲಿ ಸಿಂಪಲ್ಲಾಗಿ ಗೃಹ ಪ್ರವೇಶವನ್ನು ಮಾಡಿಸಿದ್ವಿ, ಅಲ್ಲಿ ಪುರೋಹಿತರು ನಮಗೆ ಕೊಟ್ಟಿದ್ದು. ಅದಾದಮೇಲೆ ಇನ್ನು ಅಂಬೆಗಾಲ್ ಕೃಷ್ಣ ಬಂದುಬಿಟ್ಟು ನನ್ನ ನಾದಿನಿ ತೊಗೊಂಬಂದು ಕೊಟ್ಟಿದ್ದು. ಇನ್ನು ಈ ಲಕ್ಷ್ಮಿ ಬಂದುಬಿಟ್ಟು ನೀವು ನೋಡಿರ್ತೀರ, ಇವಾಗ ನಾವು ಫ್ಲ್ಯಾಟ್ ತೊಗೊಂಡಿದ್ದೀವಲ್ವ, ಆ ಮನೆ ಗೃಹ ಪ್ರವೇಶದಲ್ಲಿ ತೊಗೊಂಬಂದಿದ್ದು. ನೆಕ್ಸ್ಟ್ ಆಮೇಲೆ ಒಂದು 2 ಬೆಳ್ಳಿ ದೀಪಗಳಿಗೆ ಗಂಧ ಕುಂಕುಮ ಮತ್ತು ಜೋಡಿ ಬತ್ತಿಗಳನ್ನು ಹಾಕಿ ಒಂದು 5 ಕಾಳಷ್ಟು ಅಕ್ಷತೆ ಕಾಳನ್ನು ಹಾಕಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪ್ಲೇಟಲ್ಲಿ ರೋಡಲ್ಲಿ ಸಿಕ್ಕಿರುವಂತಹ ಕಾಯಿನ್ಸು, ಒಂದು 5 ಕೌಡೆ, ಒಂದು ಗೋಮತಿ ಚಕ್ರವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಇದೆಲ್ಲ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳಲ್ವ, ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಇಟ್ಟು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಪ್ಲೇಟಲ್ಲಿ ಈ ಗೋಲ್ಡನ್ ಕಲರ್ 5 ರುಪೀಸ್ ಕಾಯಿನ್ ಇರುತ್ತಲ್ವ, ಅದನ್ನು ಇಟ್ಟು ಒಂದು ಸ್ವಲ್ಪ ಅಕ್ಷತೆ ಕಾಳು, ಅರಿಶಿನ ಕುಂಕುಮ, ಗಂಧ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಇವಾಗ ಕಾಮಾಕ್ಷಿ ದೀಪನ ಇಟ್ಟು ಅದಕ್ಕೂ ಅಷ್ಟೇ ಜೋಡಿ ಬತ್ತಿಯನ್ನು ಹಾಕಿದ್ದೀನಿ. ಇವಾಗ ಒಂದು 5 ಕಾಳಷ್ಟು ಅಕ್ಷತೆ ಕಾಳನ್ನು ಇದಕ್ಕೂ ಅಷ್ಟೇ ಹಾಕ್ತಾಯಿದ್ದೀನಿ. ನಾನು ಪ್ರತಿಯೊಂದು ದೀಪಗಳಿಗೂ ಅಷ್ಟೇ ನಾನು ಒಂದು 5 ಕಾಳಷ್ಟು ಅಕ್ಷತೆ ಕಾಳನ್ನು ಹಾಕ್ತೀನಿ. ಅದಾದಮೇಲೆ ಇನ್ನು ಇದೊಂದು ಅಗರಬತ್ತಿ ಚುಚ್ಚುವಂಥದ್ದು. ಇನ್ನು ಈ ಕಡೆ ಇದು ಬಂದುಬಿಟ್ಟು ಅಂಕೋಲೆ ಕಡ್ಡಿಗಳು ಅಂತಾರೆ. ನಾವು ಹೊಸದಾಗಿ ಮದುವೆ ಆದಾಗ ಬಾಡಿಗೆ ಮನೆಯನ್ನು ಮಾಡ್ಕೊಂಡಿದ್ವಿ. ಅಲ್ಲಿ ಬಾಗಿಲ ಮೇಲೆ ತೆಂಗಿನಕಾಯನ್ನು ಕಟ್ತಾಯಿದ್ರು. ಆವಾಗ ಈ ಅಂಕೋಲೆ ಕಡ್ಡಿಗಳನ್ನು ಅಲ್ಲಿ ಕಟ್ತಾರಂತೆ. ಆವಾಗ ಎಕ್ಸ್ಟ್ರಾ ತೊಗೊಂಬಂದಿದ್ರು. ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಒಳ್ಳೇದಾಗುತ್ತೆ ಅಂತ ನಮಗೆ ಪುರೋಹಿತರು ಹೇಳಿದರು. ಹಾಗಾಗಿ ಅಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಈ ಕಡೆಗೆ ಬಂದರೆ ಇದು ಬಂದುಬಿಟ್ಟು ಕುಬೇರ ಯಂತ್ರ. ಎಲ್ಲರೂ ಕೇಳ್ತಾ ಇರ್ತೀರಲ್ವ, ಏನದು ದೇವ್ರ ಮನೆಯಲ್ಲಿ ಒಂದು ಶೀಟಲ್ಲಿ ಬರೆದಿಟ್ಟಿರೋದು ಅಂತ ಕೇಳ್ತಾ ಇರ್ತೀರಲ್ವ, ಇದೆ. ಈಗ ನಾನು ಒಂದು ಮರದ ಹಲಗೆಯನ್ನು ತಗೊಂಡಿದ್ದೀನಿ. ಮರದ ಹಲಗೆ ಮೇಲೆ ಈ ಒಂದು ಕುಬೇರ ಯಂತ್ರನ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಂತೆ. ಹಾಗಾಗಿ ನಾನು ಒಂದು ಮರದ ಹಲಗೆಯನ್ನು ತಗೊಂಡಿದ್ದೀನಿ. ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ಕುಬೇರ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇದ್ರ ಮೇಲೆ ನಾನು ಒಂದು 5 ಕಡೆ ಅರಿಶಿನ ಕುಂಕುಮನ ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ನಾನು ಕುಬೇರ ಯಂತ್ರನ ಇಟ್ಟು ಪೂಜೆ ಮಾಡೋದು. ಈ ಪೂಜೆಯನ್ನು ಅಕ್ಷಯ ತೃತೀಯ ಬರುತ್ತಲ್ವ, ನೆಕ್ಸ್ಟ್ ಮಂತೇ ಬರುತ್ತೆ. ನೆಕ್ಸ್ಟ್ ಮಂತು ಮೇ 10ಗೇನೋ ಅಕ್ಷಯ ತೃತೀಯ ಬರುತ್ತೆ. ಅವತ್ತಿನ ದಿನ ಈ ಪೂಜೆಯನ್ನು ಸ್ಟಾರ್ಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅವತ್ತಾಗಲಿಲ್ಲ ಅಂತಂದರೆ ಈ ದೀಪಾವಳಿ ಅಮಾವಾಸ್ಯೆ ಬರುತ್ತಲ್ವ, ಆ ಟೈಮಲ್ಲಿ ಅಮಾವಾಸ್ಯೆ ದಿನ ಮಾಡ್ಬೋದು. ಅದಾದಮೇಲೆ ಧನತ್ರಯೋದಶಿ ಹಬ್ಬ ಬರುತ್ತಲ್ವ ದೀಪಾವಳಿ ಹಬ್ಬಕ್ಕಿಂತ ಮುಂಚೆ, ಆ ದಿನ ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರೂ ಒಳ್ಳೆಯದು. ಈ 3 ದಿನಗಳಂದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಏನೇ ಇದ್ದರೂ ಆದಷ್ಟು ಆದಷ್ಟು ಕಡಿಮೆ ಇರುತ್ತೆ, ತುಂಬ ಜಾಸ್ತಿ ಅಂತ ಇರೋದಿಲ್ಲ, ಕಡಿಮೆ ಇರುತ್ತೆ ಅಂತಂದ್ಬಿಟ್ಟು ಈ ಒಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇದನ್ನು ನಾವು ಲೈಫ್ ಲಾಂಗ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಅಲ್ಲಿ ಒಂದು ಶೀಟ್ ಮೇಲೆ ನಂಬರ್ಸನ್ನು ಯಾವ ರೀತಿಯಾಗಿ ಬರೆದಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸಿದ್ದೀನಿ. ನೀವು ಸ್ಕ್ರೀನ್ಶಾಟನ್ನು ಮಾಡಿ ಇಟ್ಕೊಂಡು ನೀವು ಈ ರೀತಿಯಾಗಿ ಬರೆದು ಅದಾದಮೇಲೆ ಒಂದು ಪ್ಲಾಸ್ಟಿಕ್ ಕವರಿಂದ ಕವರ್ ಮಾಡಿ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಆ ಒಂದು ಶೀಟನ್ನು ತೊಗೊಂಡೋಗಿ ಲ್ಯಾಮಿನೇಷನ್ ಮಾಡಿಸ್ಕೊಂಬಂದು ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಲೈಫ್ ಲಾಂಗ್ ಪೂಜೆ ಮಾಡಬೇಕಾಗುತ್ತೆ. ಅದನ್ನು ಅಂದರೆ ಆ ನಂಬರ್ಸು ಯಾವುದೇ ಕಡೆಯಿಂದ ಕೂಡಿದ್ರೂ ನಮಗೆ 72 ಬರಬೇಕು, ಆ ರೀತಿಯಾಗಿ ಬರುತ್ತೆ ಆ ನಂಬರ್ಸು. ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ 1 ರೂಪಿ ಕಾಯಿನ್ಸು ಒಂದು 9 ತೊಗೊಳ್ಬೇಕು. ಅದನ್ನು ಯಾವ ಕಡೆ ಮುಖ ಮಾಡಿ ಇಡಬೇಕು ಅಂತಂದರೆ ಈ ಒಂದು ಆ ಸಿಂಹದ ಗುರುತಿರುತ್ತಲ್ವ, ಆ ಕಡೆ ಮುಖ ಮಾಡಿ ನಾವು ಇಡಬೇಕಾಗುತ್ತೆ. 9 ಕಾಯಿನ್ಸು ಅದೇ ರೀತಿಯಾಗಿ ಇಡಬೇಕು. ಅದ್ರ ಮೇಲೆ ನಾವು ಒಂದು ಸ್ವಲ್ಪ ಅರಿಶಿಣ ಕುಂಕುಮ, ಅದಾದಮೇಲೆ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕಿ ಅದ್ರ ಮೇಲೆ ಒಂದು ರೆಡ್ ರೋಸ್ಗಳನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿಯಾಗಿ ಈ ಕುಬೇರ ಯಂತ್ರದ ಪೂಜೆಯನ್ನು ಮಾಡೋದು. ನಿಮ್ಮ ಎಲ್ಲ ಡೌಟ್ಸು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಸುಮಾರಷ್ಟು ಜನ ಈ ಕುಬೇರ ಯಂತ್ರದ ಪೂಜೆ ಬಗ್ಗೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಲ್ವ, ಇದೇ ರೀತಿಯಾಗಿ ಮಾಡೋದು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಡೈಲಿ ಯೂಸ್ ಮಾಡೋದಕ್ಕೆ ಒಂದು ಪ್ಲೈನ್ ಬೆಳ್ಳಿ ಕಳಶನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 3 ಸುತ್ತಷ್ಟು ಅರಿಶಿಣದ ದಾರಾನ ಕಟ್ಬಿಟ್ಟು ಅದರೊಳಗಡೆ ನಾನು ಲಕ್ಷ್ಮೀ ವಿಗ್ರಹನ ಹಾಕಿದ್ದೀನಿ. ಅದು ಬಂದುಬಿಟ್ಟು ಗೋಲ್ಡ್ದು. ನಮ್ಮ ಮನೆಯವರು ಗೋಲ್ಡ್ದು ಲಕ್ಷ್ಮೀ ವಿಗ್ರಹ ಕತ್ತಲ್ಲಿ ಹಾಕ್ಕೊಳ್ಬಾರ್ದು ಅಂತ ಇದ್ರು, ಹಾಗಾಗಿ ನಾನು ಕಳಶಕ್ಕೆ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ಒಂದು ಬೆಳ್ಳಿ ಕಾಯನ್ನು ಲಕ್ಷ್ಮೀ ಅಮ್ಮನವ್ರದ್ದು ಕಳಶದೊಳಗಡೆ ಹಾಕೋದಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ತಾಮ್ರದ ಒಂದು ಲಕ್ಷ್ಮೀ ಕಾಯನ್ನಿದೆ, ಅದನ್ನು ಕಳಶದ ಮುಂದೆ ಇಡ್ತೀನಿ. ಅಷ್ಟಲಕ್ಷ್ಮಿ ಕಳಶನೂ ಇದೆ, ಅದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಆ ಒಂದು ಕಳಶನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಕೆಳಗಡೆ ಒಂದು 2 ಡ್ರಾಯರ್ ಇದೆ. ಒಂದು ಡ್ರಾಯರಲ್ಲಿ ನಾನು ಎಲ್ಲ ಅಗರಬತ್ತಿಗಳನ್ನೇ ಇಟ್ಟಿದ್ದೀನಿ. ಫ್ಲೇವರ್ ಫ್ಲೇವರ್ ಅಗರಬತ್ತಿಗಳನ್ನು ಇಟ್ಟಿದ್ದೀನಿ. ಮಲ್ಲಿಗೆ ಫ್ಲೇವರು, ಸಂಪಿಗೆ ಫ್ಲೇವರು, ಮತ್ತು ಅದಾದಮೇಲೆ ಗುಲಾಬಿ ಫ್ಲೇವರು, ಈ ರೀತಿಯಾಗಿ ಇಟ್ಟಿದ್ದೀನಿ. ಇನ್ನು ಕದ್ರಿಯಿಂದ ತೊಗೊಂಬಂದಿದ್ನಲ್ವ ಒಂದು 2 ಅಗರಬತ್ತಿ, ತುಳಸಿ ಮತ್ತು ಸಂಪಿಗೆದು, ಸಂಪಿಗೆದೆಲ್ಲ ಖಾಲಿ ಆಗೋಯ್ತು. ಆ ತುಳಸಿ ಅಗರಬತ್ತಿ ಇನ್ನೂ ಇದೆ. ಇನ್ನು ಈ ಕಡೆ ಡ್ರಾಯರ್ ಬಂದುಬಿಟ್ಟು ಇಲ್ಲಿ ನಾನು ಏನೇನು ಇಟ್ಕೊಂಡಿಲ್ಲ. ಒಂದು ರಾಮಕೋಟಿ ಬುಕ್ಸನ್ನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಈ ಪದ್ಮಾವತಿ ಸ್ತೋತ್ರದ ಶೀಟ್ಸನ್ನು ಇಟ್ಕೊಂಡಿದ್ದೀನಿ. ಗಣಪತಿ ಸ್ತೋತ್ರ ಬರೆಯೋದಕ್ಕೆ ಆ ಒಂದು ಶೀಟ್ಸನ್ನು ಇಟ್ಕೊಂಡಿದ್ದೀನಿ. ಮತ್ತು ಒಂದು 2 ಪೆನ್ನು, ಸ್ಕೇಲು, ದೇವ್ರಿಗೆ ಏನು ಯೂಸ್ ಮಾಡ್ತೀನಿ ರಾಮಕೋಟಿ ಬರೆಯೋದಕ್ಕೆ ಪೆನ್ನು, ಸ್ಕೇಲು ಅದನ್ನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ರಾಮರಕ್ಷಾ ಸ್ತೋತ್ರ ಬುಕ್ಕು, ಅದಾದಮೇಲೆ ಒಂದು 2 ಬುಕ್ಕಲ್ಲಿ ರಾಮಕೋಟಿಯನ್ನು ಬರೆದು ಆ ಬುಕ್ಕೆಲ್ಲ ಕಂಪ್ಲೀಟ್ ಆಗಿದೆ, ಆ ಬುಕ್ಸನ್ನು ಇಟ್ಕೊಂಡಿದ್ದೀನಿ. ಇನ್ನು ಉಳಿದಂತೆ ದೇವ್ರ ಐಟಮ್ಸ್ನ ನಾನು ದೇವ್ರ ಮಂಟಪದಲ್ಲಿ ಇಟ್ಟಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತಂದ್ಬಿಟ್ಟು ನೆಕ್ಸ್ಟ್ ಯಾವಾಗಲಾದರೂ ಆ ಒಂದು ಮಂಟಪದಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಆ ವಿಡಿಯೋದಲ್ಲಿ ಎಲ್ಲನೂ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಆಗಿ ಈ ಪದ್ಮಾವತಿ ಸ್ತೋತ್ರದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಲ್ವಾ, ನೀವು ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತಂದ್ಬಿಟ್ಟು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ, ಆದರೂ ನೀವು ಕಮೆಂಟ್ ಮಾಡ್ತಾನೆ ಇರ್ತೀರ. ಹಾಗಾಗಿ ಈ ಒಂದು ವಿಡಿಯೋದಲ್ಲೂ ಸಹ ಹೇಳ್ತಾ ಇದ್ದೀನಿ. ನಾನು ಡೈಲಿ ಪೂಜೆ ಮಾಡಬೇಕಾದ್ರೆ ಈ ಒಂದು ಶೀಟ್ಸನ್ನು ತಗೊಂಡು ಅದರಲ್ಲಿ ಆ ದಿನದ ವಾರ, ಆ ದಿನದ ಡೇಟ್ ಹಾಕ್ಬಿಟ್ಟು ಆಮೇಲೆ ನಾನು ಎಷ್ಟನೇ ದಿನದಲ್ಲಿ ಹೇಳ್ಕೊಳ್ತಾ ಇದ್ದೀನಿ ಅಂತಂದ್ಬಿಟ್ಟು, ಅಂದರೆ ಇವಾಗ 50ನೇ ದಿನನ, 51ನೇ ದಿನನ, ಈ ರೀತಿಯಾಗಿ ಒಂದು ನಂಬರನ್ನು ಮೆನ್ಷನ್ ಮಾಡಿ ಆಮೇಲೆ ನಾನು 108 ಸಲ ಈ ಪದ್ಮಾವತಿ ಸ್ತೋತ್ರನ ಹೇಳ್ಕೊಳ್ತೀನಿ. 108 ದಿನ ಹೇಳ್ಕೊಳ್ಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ದೇವ್ರ ಮನೆ ಡೋರನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಡಿಸೈನ್ ಇದೆ ಅಂತಂದ್ಬಿಟ್ಟು. ಆಮೇಲೆ ಬೆಳ್ಳಿ ಕಳಶದ ಬಗ್ಗೆ ಕೇಳ್ತಾ ಇರ್ತೀರಲ್ವ, ಎಷ್ಟು ಗ್ರಾಮ್ಸ್ ಇದೆ ಅಂತಂದ್ಬಿಟ್ಟು. ನಾನು ರೆಗ್ಯುಲರಾಗಿ ಪ್ಲೇನ್ ಕಳಶನ ಯೂಸ್ ಮಾಡ್ತಾ ಇದ್ದೀನಲ್ವ, ಅದು ಬಂದುಬಿಟ್ಟು ಅರ್ಧ kg ಇದೆ. ಅಷ್ಟಲಕ್ಷ್ಮಿ ಬೆಳ್ಳಿ ಕಳಶ ಬಂದುಬಿಟ್ಟು ಅದು ಒಂದು 480-90 ಗ್ರಾಮು ಏನೋ ಇದೆ. ಇನ್ನೊಂದು 20 ಗ್ರಾಮ್ ಕಡಿಮೆ ಅರ್ಧ kg ಇದೆ. ಇದೊಂದು ಅರ್ಧ kg, ಅದು ಒಂದು ಅರ್ಧ kg ಹತ್ತತ್ರನೇ ಬರುತ್ತೆ. ನೆಕ್ಸ್ಟ್ ಇವಾಗ ಇಲ್ಲಿ ದೇವ್ರ ಮನೆ ಒಳಗಡೆ ನೋಡ್ತಾ ಇರ್ಬೋದು, ನಾವು ಈ ರೀತಿಯಾಗಿ ಸ್ಟ್ರಿಪ್ಲೈಟನ್ನು ಮಾಡಿಸಿದ್ದೀವಿ. ಆಮೇಲೆ ನಾವು ದೇವ್ರ ಮನೆಯನ್ನು ಪ್ಲೇನಾಗೇ ಮಾಡಿಸಿದ್ವಿ. ಆಮೇಲೆ ನನ್ನ ಹಸ್ಬೆಂಡು ಇದೇ ರೀತಿಯಾಗಿದ್ದರೆ ಲುಕ್ ಅನ್ನೋದು ಚೆನ್ನಾಗಿರೋದಿಲ್ಲ, ಇದಕ್ಕೆ ಬೇರೆ ಏನಾದರೂ ಡಿಸೈನ್ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಆಮೇಲೆ ನನ್ನ ಹಸ್ಬೆಂಡ್ ಈ ಸೈಡ್ಗಳಲ್ಲಿ ವುಡ್ ಅನ್ನೋದು ಬಂದಿದೆ ಅಲ್ವಾ, ಇದನ್ನು ಅವರು ಪ್ಲ್ಯಾನ್ ಮಾಡಿದ್ರು. ಮತ್ತು ಸ್ಟ್ರಿಪ್ಲೈಟ್ ಎಲ್ಲ ಹಾಕೋದು ಅಷ್ಟೇ ಅವರೇ ಪ್ಲ್ಯಾನ್ ಮಾಡಿದ್ದು, ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಪ್ಲ್ಯಾನ್ ಇದು. ಆಮೇಲೆ ಇಲ್ಲಿ ಮೇಲ್ಗಡೆ ನೋಡ್ತಾ ಇರ್ಬೋದು ಒಂದು ಲೈಟನ್ನು ಹಾಕಿದ್ದಾರೆ. ಇವಾಗೆಲ್ಲ ಇದೇ ರೀತಿಯಾಗಿ ಲೈಟ್ಸ್ ಬರೋದು, ಕಿಚನಲ್ಲೆಲ್ಲ ಇದೇ ರೀತಿಯಾಗಿ ಲೈಟನ್ನು ಫಿಕ್ಸ್ ಮಾಡಿದ್ದಾರೆ. ಅದಾದಮೇಲೆ ಝೀರೋ ಕ್ಯಾಂಡ್ಲು ಬಲ್ಪ್ ಹಾಕೋದಕ್ಕೂ ಅಷ್ಟೇ ಒಂದು ಹೋಲ್ಟರನ್ನು ಹಾಕ್ಸಿದ್ದೀವಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಒಂದು ದೇವ್ರ ಮನೆ ಡಿಸೈನ್ ಅನ್ನೋದು ಇದೆ ನಮ್ಮ ಮನೆಯಲ್ಲಿ. ಆಮೇಲೆ ಇಲ್ಲಿ ದೇವ್ರ ಮನೆಯಲ್ಲಿ ಸ್ಟ್ರಿಪ್ ಲೈಟ್ ಅನ್ನೋದು ವೈಟ್ ಕಲರಲ್ಲಿದೆ ಅಲ್ವಾ, ನಾನು ಒಂಥರ ವಾರ್ಮ್ ಕಲರಲ್ಲಿ ಹಾಕಿ ಅಂತ ಹೇಳಿದ್ದೆ. ಆದರೆ ಅವರು ಅದನ್ನು ಅಷ್ಟೇ ಮಿಸ್ಟೇಕ್ ಮಾಡಿಬಿಟ್ಟಿದ್ರು. ಸರಿ ಆಯಿತು, ಮತ್ತು ತೆಗೆದು ಹಾಕೋಷ್ಟರಲ್ಲಿ ನಮಗೆ ಟೈಮ್ ಇರಲಿಲ್ಲ, ಆಯಿತು ಬಿಡಿ ಅಂತಂದ್ಬಿಟ್ಟು ಸುಮ್ಮನಾಗ್ಬಿಟ್ವಿ. ಆಮೇಲೆ ನಾನು ಆದಷ್ಟು ದೇವ್ರ ಮನೆಯನ್ನು ಸಿಂಪಲ್ಲಾಗೆ ಇಟ್ಕೊಳ್ಳೋಣ, ಸಿಂಪಲ್ಲಾಗಿ ಇಟ್ಕೊಂಡ್ರೆ ಕ್ಲೀನಿಂಗ್ ಕೆಲಸಗಳು ತುಂಬ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಆದಷ್ಟು ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳೋದೇ ಮರ್ತಿದ್ದೀನಿ, ದೇವ್ರ ಮನೆ ಡೋರ್ಗೆ ನಾನು ಒಂದು ಭತ್ತದ ತೋರಣ ಅನ್ನೋದು ಹಾಕಿದ್ದೀನಿ. ಈ ರೀತಿಯಾಗಿದೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ ದೇವ್ರ ಮನೆ ಅನ್ನೋದು. ಆ ದೇವ್ರ ಮನೆ ಎಲ್ಲ ಕಂಪ್ಲೀಟ್ ಟೂರ್ ಅನ್ನೋದು ಮಾಡಿದ್ದೀನಿ, ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ಹಾಗೆ ನಮ್ಮ ದೇವ್ರ ಮನೆಯಲ್ಲಿ ಏನೇನು ವಸ್ತುಗಳನ್ನು ಇಟ್ಕೊಂಡಿದ್ದೀನಿ, ಯಾಕೆ ಇಟ್ಕೊಂಡಿದ್ದೀನಿ, ಯಾಕೆ ಪೂಜೆ ಮಾಡ್ತಾಯಿದ್ದೀನಿ ಅಂತೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.